ದಿನಾಂಕ 18/9/2024, ಸಮಯ ಮಧ್ಯಾಹ್ನ 12. ಮೂಗು ಮುಚ್ಚಿಕೊಂಡು ಪಾಠ ಕೇಳಬೇಕಿತ್ತು.
ನಾನು ಜಯಪ್ರಕಾಶ್ ಶೆಟ್ಟಿಯವರ ಅಭಿಮಾನಿ. ಇವರು ಎಲ್ಲ ಸಮಸ್ಯೆಗಳನ್ನು ನಿವಾರಿಸ್ತಾರೆ, ಹಾಗೆ ನಮ್ಮ ಶಾಲೆಯ ಸಮಸ್ಯೆಯನ್ನು ನಿವಾರಿಸ್ತಾರೆ ಎಂದು ನಂಬುತ್ತೇನೆ. ಅವರಿಗೆ ಈಗ ಏನಾದರೂ ನಮ್ಮ ಶಾಲೆಯ ಸಮಸ್ಯೆಯನ್ನು ಬಗೆಹರಿಸಿದರೆ ಅವರಿಗೆ ನಾನೊಂದು ಸಲ್ಯೂಟ್ ಹೊಡೆಯುತ್ತೇನೆ ಅಂತ ಹೇಳ್ತೀನಿ.
ಬಾಗಲಕೋಟೆಯ ನೀರಲಕೇರಿ ಗ್ರಾಮದ ಶಾಲಾ ಮಕ್ಕಳು ಚರಂಡಿ ದುರ್ವಾಸನೆಯಿಂದ ಕಂಗೆಟ್ಟಿದ್ರು. ಶಾಲೆ ಮುಂದಿದ್ದ ಓಪನ್ ಚರಂಡಿ ಗ್ರಾಮಸ್ಥರ ಬಹಿರ್ದೆಸೆಯಿಂದ ಮಕ್ಕಳು ಕಂಗಾಲಾಗಿದ್ರು. ತರಗತಿಯಲ್ಲಿ ಮೂಗು ಮುಚ್ಚಿಕೊಂಡೇ ಪಾಠ ಕೇಳಬೇಕಿತ್ತು. ಈ ಬಗ್ಗೆ ಸೂಪರ್ 3ಯಲ್ಲಿ ವರದಿ ಮಾಡಿ ಸಂಬಂಧಪಟ್ಟವರಿಗೆ ಚಾಟಿ ಬೀಸಿದ್ವಿ.
ಸ್ಕೂಲ್ನ ಮಕ್ಕಳು ಆ ಥರ ಹೋಗಬಾರ್ದು. ಆಮೇಲೆ ಅವ್ರಿಗೊಂದು ನಾಲ್ಕು ಒಂದು ಪೊಲೀಸರು ಇಟ್ಕೊಂಡು ಯಾರೆಲ್ಲ ಅಲ್ಲಿ ಬಹಿರ್ದೇಶಕ್ಕೆ ಬರ್ತಾರೆ ಸ್ಕೂಲ್ ಕಾಂಪೌಂಡ್ ಒಳಗೆ ನಾಲ್ಕು ಬಾರಿಸಿ, ನೋ ಪ್ರಾಬ್ಲಮ್.
ಸರ್ ಮಾಡ್ತೀವಿ, ಅದನ್ನು ಹೇಳಿದ್ದೀವಿ ಸರ್ ಪಬ್ಲಿಕ್ಕಿಗೆ. ಇನ್ನೊಂದು ಸ್ವಲ್ಪ ಅವೇರ್ನೆಸ್ ಮಾಡಿ ಆ ಥರ.
ಇಲ್ಲ ಅವೇರ್ನೆಸ್ ಮಾಡಿ ಒಂದು ನಾಲ್ಕು ಪೊಲೀಸ್ ಕರ್ಕೊಂಡು ಹೋಗಿ ಅಲ್ಲಿಗೆ.
ಓಕೆ ಸರ್, ಮಾಡ್ತೀವಿ ಸರ್.
ಆಮೇಲೆ ಇದು ಈ ವ್ಯವಸ್ಥೆ ಯಾವಾಗ ಮಾಡ್ಕೊಡ್ತೀರಿ ಈಗ? ಬೇಕಿದ್ರೆ ನಾನು ಅಲ್ಲಿ ದಾನಿಗಳನ್ನಾದರೂ ಕಳಿಸ್ತೀನಿ ಯಾರನ್ನಾದರೂ. ಇದನ್ನು ಆದಷ್ಟು ಬೇಗ ಪ್ರಾಬ್ಲಮ್ ಸಾಲ್ವ್ ಮಾಡು. ಆಮೇಲೆ ಅಲ್ಲಿ ಬೇರೆನೇ ಒಂದು ಪಿಟ್ಟು ಥರ ಮಾಡೋಕ್ಕಾಗಲ್ಲ ದೊಡ್ಡದು, ಇಲ್ಲಿ ತನಕ ಯಾಕಿಲ್ಲ? ಆ ಥರ ರೋಡ್ ಥರ ಮಧ್ಯದಲ್ಲಿ ಸ್ಕೂಲ್ನ ಮಧ್ಯದಲ್ಲಿ ಬಿಟ್ಟರೆ ಹೆಂಗೆ ಮೇಡಮ್?
ಇಲ್ಲ ಸರ್, ಈ ಒಂದು ವರ್ಷದಿಂದ ಅದು ಡ್ರೈನ್ ಮಾಡಿದ್ದೀವಿ ಸರ್, ಅದ್ರ ಮೇಲೆ ಕವರ್ ಮಾಡ್ಕೊತೀವಿ ಸರ್.
ಒಂದು ವರ್ಷದಿಂದ ಅಂತಂದ್ರೆ ಮತ್ತೇನು?
ಅದು
ಒಂದು ವರ್ಷದಿಂದ ಎಲ್ಲ ಅಧಿಕಾರಿಗಳು ಸಂಬಳ ತಗೊಂಡಿರ್ತಾರೆ, ಹಾಗಿದ್ರೆ ಅವ್ರು ವಾಪಸ್ ಕೊಡಬೇಕಲ್ವಾ ಕೆಲಸ ಆಗಿಲ್ಲ ಅಂತಂದರೆ?
ಮಾಡ್ತೀವಿ ಸರ್, ಅದನ್ನ ಮಾಡ್ತೀವಿ ಸರ್, ಮೇಲೆ ಕವರ್ ಮಾಡ್ತೀವಿ ಸರ್.
ಹೋಗಿ ನೀವು ಇವತ್ತೇ ಹೋಗಿ ಅಲ್ಲಿಗೆ, ನಾನು ಅಲ್ಲಿ ಇರ್ತೀನಿ.
ಓಕೆ ಸರ್,
ಆಮೇಲೆ ಅಲ್ಲಿ ಬೇಕಿದ್ರೆ BOನ್ನು ಕಳಿಸ್ತೀನಿ, ತಹಶೀಲ್ದಾರು ಕಳಿಸ್ತೀನಿ.
ಆಯ್ತು.
ಸೂಪರ್ 3ಯಲ್ಲಿ ವರದಿ ಆಗ್ತಿದ್ದಂತೆ ಬಾಗಲಕೋಟೆ ಜಿಲ್ಲಾಡಳಿತ ವಲಯದಲ್ಲಿ ಹಲ್ಚಲ್ ಸೃಷ್ಟಿಸಿತ್ತು. ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ರು. ನೀರಲಕೇರಿ ಗ್ರಾಮದಲ್ಲಿ ಏನೆಲ್ಲ ಮ್ಯಾಜಿಕ್ ಆಯ್ತು, ಯಾವ ಯಾವ ಆಫೀಸರ್ಸ್ ಓಡೋಡಿ ಬಂದಿದ್ರು, ಎಲ್ಲವನ್ನ ಸೀನ್ ಬೈ ಸೀನ್ ತೋರಿಸ್ತೀವಿ ನೋಡಿ. Scene number 1, CEO, EO, PDO entry. Super 3ಯಲ್ಲಿ ವರದಿ ಆಗ್ತಿದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿದ್ರು. ನೀರಲಕೇರಿ ಗ್ರಾಮದ ಸರ್ಕಾರಿ ಶಾಲೆಗೆ ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರೇರ, ತಾಲೂಕ್ ಪಂಚಾಯತ್ ಇಒ ಸುಭಾಷ್ ಸಂಪಗಾವಿ, ಪಿಡಿಒ ರತ್ನ ಓಡೋಡಿ ಬಂದ್ರು. ಸೀನ್ ನಂಬರ್ 2, ಚರಂಡಿ ಮುಚ್ಚುವಂತೆ ಸಿಇಒ ಸೂಚನೆ. ನೀರಲಕೇರಿ ಗ್ರಾಮದ ಶಾಲೆಗೆ ಸಿಇಒ ಶಶಿಧರ್ ಕುರೇರ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಕೂಡಲೇ ಚರಂಡಿಗೆ ಸ್ಲ್ಯಾಬ್ ಹಾಕಿ ಮುಚ್ಚಿಸುವಂತೆ ಸಂಬಂಧಪಟ್ಟವರಿಗೆ ಸೂಚನೆ ನೀಡಿದ್ರು.
ಅದನ್ನೆಲ್ಲ ಸ್ವಚ್ಛ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ ಮತ್ತು ಬೆಳಕಿನ ವ್ಯವಸ್ಥೆನೂ ಆಗಬೇಕು ಅಂತ ಹೇಳಿದ್ದೀವಿ. ಮತ್ತು ಅರ್ಧ ಭಾಗ ಇನ್ನೂ ಕಂಪೌಂಡ್ ಆಗೋದು ಬಾಕಿ ಇದೆ. ಆ ಕಂಪೌಂಡನ್ನು ಸಹ ಇಮಿಡಿಯೇಟಾಗಿ ಪ್ರಸ್ತಾವನೆ ಕಳಿಸ್ಕೊಡಿ, ಅನುಮೋದನೆ ಕೊಡ್ತೀವಿ. ಅದನ್ನು ಇನ್ನೂ ಒಂದು 6 ಮಂತ್ಸ್ ಒಳಗಡೆ ಕಂಪೌಂಡ್ ವಾಲ್, ಸುತ್ತುವರೆದ ಕಂಪೌಂಡ್ ವಾಲನ್ನು ನಾವು ಮಾಡ್ತೇವೆ. ತಮ್ಮ ಮುಖಾಂತರ ನಾನು ನೇರಲ್ಕೆರೆ ಗ್ರಾಮ ಮತ್ತು ಇಡೀ ಜಿಲ್ಲೆಯಲ್ಲಿ ಎಲ್ಲ ಶಾಲೆಗಳಲ್ಲಿ ನಾವು ಒಂದು ಅಭಿಯಾನದ ರೂಪದಲ್ಲಿ ಎಲ್ಲ ಶಾಲೆಗಳಿಗೆ ಕಂಪೌಂಡ್ ವಾಲ್ ಇರಬೇಕು ಅನ್ನೋದು ಒಂದು ಆದೇಶನ ಹೊರಡಿಸಿದ್ದೀವಿ. ಎಲ್ಲೆಲ್ಲಿ ಈ ಥರ ಕೊರತೆ ಇದೆ, ತಮ್ಮ ಮುಖಾಂತರನೂ ಸಹ ತಮಗೇನಾದರೂ ಈ ಥರ ವಿಚಾರಗಳು ಗೊತ್ತಾದ ತಕ್ಷಣ ನಮ್ಮ ಗಮನಕ್ಕೆ ತಂದಲ್ಲಿ ಅಲ್ಲಿಯೂ ಸಹ ನಾವು ಈ ಕಂಪೌಂಡ್ ಕೆಲಸನ ತಗೋತೀವಿ.
ಸೀನ್ ನಂಬರ್ 3, ಬಂತು ಬಂತು ಸ್ಲ್ಯಾಬ್ ಬಂತು. ಸಿಇಒ ಸೂಚನೆಯಂತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಗ್ರಾಮದ ಶಾಲೆಯ ಚರಂಡಿ ಮುಚ್ಚಲು ಸ್ಲ್ಯಾಬ್ಗಳನ್ನ ತರಿಸಲಾಯಿತು. ಗೂಡ್ಸ್ ಗಾಡಿಯಲ್ಲಿ 30ಕ್ಕೂ ಹೆಚ್ಚು ಚಪ್ಪಡಿ ಕಲ್ಲುಗಳನ್ನ ತರಿಸಿದ್ವಿ. ಸೀನ್ ನಂಬರ್ 4, ಚಪ್ಪಡಿ ಕಲ್ಲುಗಳ ಅನ್ಲೋಡ್. ತಂದ ಚಪ್ಪಡಿ ಕಲ್ಲುಗಳನ್ನ ಗಾಡಿಯಿಂದ ಅನ್ಲೋಡ್ ಮಾಡಲಾಯಿತು. ನೀಟಾಗಿ ಒಂದ್ ಕಡೆ ಜೋಡಿಸಿದ್ರು. ಸೀನ್ ನಂಬರ್ 5, ಚರಂಡಿ ಕ್ಲೀನಿಂಗ್ ಶುರು. ಚರಂಡಿಯಲ್ಲಿ ತುಂಬಿದ್ದ ಹೂಳನ್ನ ತೆಗೆಯಲು ಕಾರ್ಮಿಕರು ಆಗಮಿಸಿದ್ರು. ಸನಿಕೆ ಹಿಡಿದು ಕೊಚ್ಚೆಯನ್ನ ತೆಗೆದು ಹಾಕಿದ್ರು. ಸರಾಗವಾಗಿ ನೀರು ಹೋಗುವಂತೆ ಮಾಡಿದ್ರು. ಸೀನ್ ನಂಬರ್ 6, ಫೀಲ್ಡ್ಗಿಳಿದ ಬುಲ್ಡೋಸರ್. ಶಾಲೆ ಆವರಣದಲ್ಲಿ ಗಿಡ ಗಂಟಿಗಳು ಬೆಳೆದು ನಿಂತಿದ್ವು. ಇನ್ನು ಮೈದಾನ ಅಡ್ಡಾದಿಡ್ಡಿಯಾಗಿತ್ತು. ಜೆಸಿಬಿಯಿಂದ ಗ್ರೌಂಡ್ ಅನ್ನ ಲೆವೆಲ್ ಮಾಡಲಾಯಿತು. ಸೀನ್ ನಂಬರ್ 7, ಚರಂಡಿ ಮೇಲೆ ಸ್ಲ್ಯಾಬ್ ಹಾಕಲಾಯಿತು. ಓಪನ್ ಆಗಿದ್ದ ಚರಂಡಿ ಮೇಲೆ ಅನ್ಲೋಡ್ ಮಾಡಿದ್ದ ಸ್ಲ್ಯಾಬ್ಗಳನ್ನ ತಂದು ಜೋಡಿಸ್ತಾ ಹೋಗಲಾಯಿತು. ಸೀನ್ ನಂಬರ್ 8, ಮುಚ್ಚಿದ ಚರಂಡಿ ಮೇಲೆ ಮಕ್ಕಳ ಓಡಾಟ. ಮೋರಿ ಮೇಲೆ ಚಪ್ಪಡಿಗಳನ್ನ ಜೋಡಿಸಿ ಎಂಸ್ಯಾಂಡ್ ಸುರಿದು ಸಮತಟ್ಟು ಮಾಡಲಾಯಿತು. ವಿದ್ಯಾರ್ಥಿಗಳು ಖುಷಿಯಿಂದ ಮುಚ್ಚಿದ ಚರಂಡಿ ಮೇಲೆ ಓಡಾಡತೊಡಗಿದ್ರು.
ಬೊಕ್ಕೆ ಕೊಟ್ಟು thanks ಹೇಳಿದ್ರು. ನಮ್ಮ ಪ್ರತಿನಿಧಿ ಸಿದ್ದು ದುತ್ತರಗಾವಿಗೆ ವಿದ್ಯಾರ್ಥಿನಿಯರು ಬೊಕ್ಕೆ ಕೊಟ್ಟು ಅಭಿನಂದನೆ ತಿಳಿಸಿದ್ರು. ಇನ್ನು ಸೂಪರ್ 3ಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜೈಕಾರ ಹಾಕಿ ಧನ್ಯವಾದ ತಿಳಿಸಿದ್ರು.
Okay, thank you.
ನಮ್ಮ ಶಾಲೆಯ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದ.
Yes, thank you, thank you, thank you, thank you.
The Republic channel ಅವರು ಇದನ್ನ ನಮಗೆಲ್ಲ ಮಾಡಿಕೊಟ್ಟಾರೆ. ಹಿಂಗಾಗಿ ನನ್ನ ಪರವಾಗಿ, ನನ್ನ ಗುರುವೃಂದದ ಪರವಾಗಿ ಹಾಗೂ ನನ್ನ ಶಾಲೆಯ ಪರವಾಗಿ ರಿಪಬ್ಲಿಕ್ ಚಾನೆಲ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಾನು ಜಯಪ್ರಕಾಶ್ ಅವ್ರ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ. ಆ ನಂಬಿಕೆಯನ್ನು ಅವರಿಂದ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಅವರೆಲ್ಲ ಮಾಡ್ತಾರಂತ, ಹಾಗೇನೇ ಆಗಿದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಚರಂಡಿ ಸಹ ಸುಗಮವಾಗಿದೆ ಮತ್ತು ಎಲ್ಲ ಛಾವಣಿಯ ಕಲ್ಲುಗಳನ್ನು ಸಹ ಹಾಕಿದ್ದಾರೆ ಮತ್ತು ಫಲವತ್ತ ಮಣ್ಣನ್ನು ಸಹ ಹಾಕಿದ್ದಾರೆ. ಹೀಗಾಗಿ ನಾವು ಎಲ್ಲರೂ ಓಡಾಡ್ಬೋದು. ಹಾಗಾಗಿ ಮತ್ತು ನಾವು ಸ್ಪೋರ್ಟ್ಸಿಗೆ ಆಟ ಆಡೋ ಮುಂದಾಗಾದ್ರೂ ಬಾಲ್ ಬಂದು ಚರಂಡಿ ಒಳಗೆ ಬೀಳ್ತಾ ಇತ್ತು. ಹಾಗಾಗಿ ಈಗ ಅದು ಸಹ ಏನೂ ಆಗಲ್ಲ ಅಂತ ಹೇಳ್ತಾ, ನಾನು ಹೇಳಿದ ಮಾತಾಗೆ ನಾನು ಜಯಪ್ರಕಾಶ್ ಅವ್ರಿಗೆ ಇದನ್ನೆಲ್ಲ ಮಾಡಿಕೊಟ್ರೆ ಅವ್ರಿಗೆ ಒಂದು ಸಲ್ಯೂಟ್ ಹೊಡಿತೀನಿ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಅವ್ರಿಗೊಂದು ಸಲ್ಯೂಟ್.
Republic Kannada ದ ಸೂಪರ್ 3 ವರದಿಯಿಂದ ವಿದ್ಯಾರ್ಥಿಗಳಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ದುರ್ವಾಸನೆಯಿಂದ ಶಾಲೆ ದೂರವಾಗಿದೆ. ಮಕ್ಕಳು ನೆಮ್ಮದಿಯಾಗಿ ಬಿಸಿಯೂಟ ಸೇವಿಸುವಂತಾಗಿದೆ. ಎಲ್ಲಿ ಸಮಸ್ಯೆ ಇರುತ್ತೋ ಅಲ್ಲಿ ನಾವಿರ್ತೀವಿ. ಇದು ನಮ್ಮ ಕಮಿಟ್ಮೆಂಟ್.
ಈಗ ನಮ್ಮಲ್ಲಿ ಈ ಪಿಟ್ಟಿಗೆಲ್ಲ ಎಳೀತಾರಲ್ಲ, ಕೆಲವರು ಹೇಳ್ತಾರೆ ನೋಡಿ, ರಿಸರ್ವೇಷನ್ ಯಾಕೆ ಬೇಕು ಎಲ್ಲ, ಈ ಪಿಟ್ಟಿಗೆ ಇಳಿತಾರಲ್ಲ, ಎಲ್ಲ ಜಾತಿಯವರು ಇಳಿಯೋದಿಲ್ಲ, ಗೊತ್ತಾ ನಿಮಗೆ? ಗೊತ್ತಾ ನಿಮಗೆ? ಅದ್ಯಾಕೆ ಎಲ್ಲ ಜಾತಿ ತಗೊಳ್ಳಲ್ಲ? ಹಾಂ, ಅದು ಸಮಸ್ಯೆ. ಆಮೇಲೆ ನೀವು ಯಾವುದಾದ್ರೂ ದೇವಸ್ಥಾನನೋ ಮತ್ತೊಂದೋ ಮಗದೊಂದೋ ಈ ಚಪ್ಪಲಿ ಸ್ಟ್ಯಾಂಡ್ ಇರುತ್ತಲ್ಲ, ಅದರ ಇದು ಕೆಲವು ಜಾತಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಅದು ಅವರೇ ಮಾಡೋದು, ಅದನ್ನು ಬೇರೆಯವ್ರು ಮಾಡೋಂಗಿಲ್ಲ, ಮಾಡ್ಲಿಕ್ಕೆ ಹೋಗಲ್ಲ. ಮತ್ತು ಯಾರಿಗೂ ರಿಸರ್ವೇಷನ್ ಬೇಡ ಅಂತಂದರೆ ಅಲ್ಲೂ ರಿಸರ್ವೇಷನ್ ಬೇಡ. <laughs> ಇದನ್ನು ಬಾಕಿದವ್ರು ಕೂಡ ಮಾಡಲಿ, ಮಾಡ್ತಾರಾ? ಮಾಡಲ್ಲ. ಇರಲಿ, ಆದರೆ ಅದೊಂದು ಬೇರೆ ಚರ್ಚೆ. ಆದರೆ ಅವರಿಗೆ ಒಂದು ಗ್ಲೌಸು ಗಿವ್ಸು ಫುಲ್ ಒಂದು ಹಾಕಿಸ್ಕೋಬೇಕಪ್ಪ ಫುಲ್ಲಾಗಿ. ಆಮೇಲೆ JCB ಫೀಲ್ಡ್ಗಳಿದೆ ನೋಡಿ, ಫುಲ್ ಕ್ಲೀನ್ ಮಾಡ್ತೀನಿ. ನಾನು ಹೇಳಿದ್ನಲ್ಲ, ಎಲ್ಲ ಜಾಗ ಕ್ಲೀನ್ ಮಾಡಿ ನಾವು ಮಾಡಿದ್ರೆ ಹಂಗೆ ರೀ, A to Z clean ಆಗ್ಬೇಕು ಕೆಲಸ. ಆಮೇಲೆ ಶಶಿಧರ್ ಕುರೇರ್ ಅವ್ರ ನಂಬರ್ ಕೊನೆ ಕೊಡ್ತಾನೆ, ಅವ್ರಿಗೊಂದು thanks ಹೇಳಿ. ಫೋನ್ ಮಾಡೋಕೆ ಹೋಗಬೇಡಿ, ಬ್ಯುಸಿ ಇರ್ತಾರೆ, ಒಂದು ಮೆಸೇಜ್ ಹಾಕಿ ಅಥವಾ ವಾಯ್ಸ್ ಮೆಸೇಜ್ ಹಾಕಿ. ಫೋನ್ ಮಾಡಿ ಹಲೋ ಹಂಗೆಲ್ಲ ಬೇಡ ದಯವಿಟ್ಟು. ಆ ಒಂದು ವಾಸನೆಯುಕ್ತವಾದಂಥ ಜಾಗದಿಂದ, ಪರಿಶುದ್ಧವಾದಂಥ ಪರಿಮಳದ ಜಾಗದಲ್ಲಿ ಇದ್ದಾರೆ ನೇರಳಕೇರಿ ಬಾಗಲಕೋಟೆಯ ಸೂಪರ್ 3 ಇಂಪ್ಯಾಕ್ಟ್ ಒಂದು 2 ದಿವಸದ ಇಂಪ್ಯಾಕ್ಟ್ ಅಂತ ಅನಿಸುತ್ತೆ. ಇದು ಭಾಳ ಬೇಗ ಆಗಿದೆ. ಆಮೇಲೆ ಲಕ್ಕಿಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಇಂಪ್ಯಾಕ್ಟ್ ಬೇಕಾಗತ್ತೆ. ಯಾಕಂದರೆ ನಮ್ಮ ಉದ್ದೇಶವೇನು ಗೊತ್ತಾ, ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು. ಆಮೇಲೆ ಅದನ್ನು ಹೆಂಗೆ ತೆಗೆಸಿದ್ವಿ ಅಂತಂದರೆ ಅದು 2 ದಿವಸ ಆಗೋ ಕೆಲಸ ಅಲ್ಲ, ಒಂದು 2-3 ಲಕ್ಷ ಖರ್ಚಾಗುತ್ತೆ, ಅದೆಲ್ಲ ಹಾಕಬೇಕಲ್ಲ. ಬಟ್ ಶಶಿಧರ್ ಕುರೇರ್ ಎಂಟ್ರಿ ಕ್ವಾರ್ಟರ್ ಫುಲ್, ಹಾಂ, ಜೀಮ್ ಟಪಾಕ್ ಡುಮ್ ಡುಮ್. ಓಕೆ ಸಿದ್ದು, ನೀವು ಹೇಳಿದ್ರಿ ಈ ಕೆಲಸ ಮಾಡಿಸ್ಕೊಡ್ತೀನಿ ಅಂತೇಳಿ, ಆಗಿದೆ. ಸೊ ಭಾಳ ಖುಷಿ ಆಗುತ್ತೆ. ಭಾಳ ಕೆಟ್ಟ ವಾಸನೆಗಳಿರುತ್ತೆ. ಆಮೇಲೆ ಅದನ್ನೆಲ್ಲ ಹೇಳೋಕ್ಕೂ ಎಲ್ಲ ಒಮ್ಮೊಮ್ಮೆ ವಿದ್ಯಾರ್ಥಿಗಳು ಹೆಂಗಿರುತ್ತೆ ಅಂತಂದರೆ, ಇದು ಸರ್ಕಾರ ಮಾಡಿಕೊಡ್ಬೇಕಾದ ಜವಾಬ್ದಾರಿನ ಅವ್ರಿಗೂ ಗೊತ್ತಿರೋದಿಲ್ಲ. ಓ, ಇದು ನಮ್ಮ ಕರ್ಮವೇ ಹೀಗೆ ಅಂತೇಳಿ ಇರ್ತವೆ. ಬಟ್ ನೀವು ಆ ಸುದ್ದಿಯನ್ನು ಎತ್ಕೊಂಡ್ರಿ, ಬಟ್ ಆ ಕೆಲಸಗಳು ಮುಗ್ದಿದೆ. ರಿಪೋರ್ಟರ್ ಕ್ಯಾಮರಾಮ್ಯಾನ್ಗಳು ಯಾವ್ದು ನಂಬರ್ ಕೊಡ್ತಾ ಇಲ್ಲ, ಅವ್ರಿಗೊಂದು thanks ಹೇಳಿ ದಯವಿಟ್ಟು. ಆದರೆ ಫೋನ್ ಮಾಡಬೇಡಿ, ಒಂದು ವಾಯ್ಸ್ ಮೆಸೇಜ್ ಹಾಕಿ ಅಥವಾ ಒಂದು thanks message ಹಾಕಿ. ಹಾಂ, ಫೋನ್ ಮಾಡಬೇಡಿ, ಯಾಕಂದರೆ ಯಾವುದೋ ಮೀಟಿಂಗಲ್ಲಿ ಇರ್ತಾರೆ, ನೀವು ಪದೇ ಪದೇ ಮಾಡ್ತಾಯಿದ್ರೆ. ಸೊ ನಮ್ಮ ವೀಕ್ಷಕರು ಅದನ್ನು ಅರ್ಥ ಮಾಡಿಕೊಂಡಾರು ಅನ್ನುವಂಥದ್ದು. ಯಾಕಂದರೆ ನೀವು ಆ ಥರ ಮಾಡಿ ಅವ್ರಿಗೆ ಕಿರಿಕಿರಿ ಆದರೆ ಮತ್ತೆ ನಾನು ನಂಬರ್ ಕೊಡಲ್ಲ. ಏನೋ thank you very much. ನೋಡಿ, ಮಕ್ಕಳು ಊಟ ಮಾಡ್ತಾಯಿದ್ದಾರೆ. ಈ ಮಕ್ಕಳೇ ನಮ್ಮ ಮುಂದಿನ ಜನಾಂಗ.
Bagalkot ದಿಂದ ಮಾಂತೇಶ ಜೊತೆ ಸಿದ್ದು ದುತ್ತರಗಾವಿ, republic Kannada.